ಐತಿಹಾಸಿಕ ಕಾರ್ಯಕ್ರಮ ನಮ್ಮ ಸರ್ಕಾರದ್ದು ನಾವು ಹಾವೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸರ್ಕಾರದ ನೂರು ದಿನಗಳ ಹಿನ್ನೆಲೆಯಲ್ಲಿ ಸುಮಾರು ಒಂದು ಲಕ್ಷ ಆರು ಜನರಿಗೆ ಪತ್ರವನ್ನು ಕೊಡುವಂತಹ, ಮಾಲೀಕತ್ವದ ಪತ್ರ ಕೊಡುವಂತಹ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ಎರಡನೇ ಕಾರ್ಯಕ್ರಮ ಕಂದಾಯ ಇಲಾಖೆಯಿಂದ. ಮೊದಲನೇ ಕಾರ್ಯಕ್ರಮ ಹಾಸ್ಪಿಟಲ್ ಆಗಿತ್ತು. ಅಲ್ಲಿ ಸುಮಾರು ಒಂದು ಲಕ್ಷ ಹನ್ನೊಂದು ಸಾವಿರ ಪಟ್ಟಗಳನ್ನು ಬಡವರು ಕೊಟ್ಟಿದ್ವಿ. ಇದು ಎರಡನೇ ಕಾರ್ಯಕ್ರಮ ನಾಳೆ ಹಾವೇರಿಯಲ್ಲಿ ಕೊಡ್ತಾ ಇದ್ದೀವಿ. ಐದು ಗ್ಯಾರಂಟಿಗಳನ್ನು ನಾವು ಆಗಲೇ ಜನರಿಗೆ ಕೊಡ್ತಾ ಇದ್ದೀವಿ. ಇದು ಆರನೇ ಗ್ಯಾರಂಟಿ. ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ. ಸರ್ವರಿಗೂ ಸಮ
ಸರ್ ಸರ್ ಈಗ ಕಾರ್ಯಕ್ರಮದೆಲ್ಲ ಆಗಿದೆ ಸರ್.
ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೀವಿ. ಐದು ಗ್ಯಾರಂಟಿ ಬಿಟ್ಟು ಆರನೇ ಗ್ಯಾರಂಟಿಯಾಗಿ ಇವತ್ತು ಬಡವರಿಗೆ ಪಟ್ಟ ಕೊಡುವಂತಹ ದೊಡ್ಡ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಹೇಳಿದ್ರೆ, ನಮ್ಮ ಸರ್ಕಾರ ಬಂದು ಸುಮಾರು ಇವತ್ತಿಗೆ ಸಾವಿರ ದಿನ ಕಳೆದಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ. ಕೇಳಿ,
ಸರ್, ತಾವು ಏನು ಹೊರದೇಶಕ್ಕೆ ಹೋಗ್ತಿದ್ರಿ ಸರ್? ಏನೋ ಎಮ್ ಎಲ್ ಎಗಳೇನೋ ಹೊರದೇಶಕ್ಕೆ ಒಂದು ಪಟ್ಟಿ ಮಾಡ್ಕೊಂಡಿದ್ದಾರೆ, ಗ್ರೂಪ್ ಮಾಡ್ಕೊಂಡಿದ್ದಾರೆ, ಬಣಗಳು ಹೋಗ್ತಿದ್ದಾವೆ ವಿದೇಶಕ್ಕೆ.
ನಾವು ಯಾವ ಹೊರದೇಶಕ್ಕೆ ಹೋಗಲ್ಲ, ಇಲ್ಲೇ ಸಾಕಷ್ಟು ಕೆಲಸ ಇದೆ, ಅದರಿಂದ ಇಲ್ಲೇ ಇದ್ದೀವಿ ನಾವು. ನಂಗೆ ಗೊತ್ತಿಲ್ಲ, ಪತ್ರಿಕೆಯಲ್ಲಿ ನಾನು ಕೂಡ ಓದಿದೆ, ಯಾರಾದರೂ ಹೋದರೆ ಅದು ವೈಯಕ್ತಿಕವಾಗಿ ಹೋಗ್ತಾರೆ ಹೊರತು ಯಾವುದೇ ಒಂದು, ಯಾಕಂದರೆ ವೆಂಕಟೇಶ್ ಅವರು ಮಿನಿಸ್ಟರ್ ಹೋಗ್ತಾರೆ, ಅವ್ರ ಜೊತೆ ಕೆಲವು ಶಾಸಕರು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅದು ಎಲ್ಲ ಈಗಾಗಲೇ ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ. ಎಲ್ಲ ವೈಯಕ್ತಿಕ ಸ್ವಂತ ಖರ್ಚಲ್ಲಿ ಹೋಗ್ತಾ ಇದ್ದಾರೆ, ಅದ್ರಲ್ಲಿ ಏನು ತಪ್ಪೇ ಇಲ್ಲ.
ಅಲ್ಲ, ಮುಖ್ಯ
ನೋಡಿ, ಸದ್ಯಕ್ಕೆ ನಾವು ನಾಳೆ ಕಾರ್ಯಕ್ರಮ ಬ್ಯುಸಿ ಆಗಿದ್ದೀವಿ. ಅದಾದಮೇಲೆ ಈಗಾಗಲೇ ಮುಖ್ಯಮಂತ್ರಿ ಬಡ್ಜೆಟ್ ಚರ್ಚೆ ನಡೀತಾ ಇದೆ, ಬಡ್ಜೆಟ್ಗೆ ತಯಾರಿ ನಡೀತಾ ಇದೆ. ನಮ್ಮ ಮುಂದೆ ಇರೋದು ಬಡ್ಜೆಟ್ ಇದೆ. ಅದಾದಮೇಲೆ ಬಡ್ಜೆಟ್ ಆದ್ಮೇಲೆ ಏನು ತೀರ್ಮಾನ ಆಗುತ್ತೆ ಪಕ್ಷ ವರಿಷ್ಠರು ತೀರ್ಮಾನ ತಗೊಳ್ತಾರೆ.
ಒಟ್ ಬಜೆಟ್ ಮುಗಿದ ಮೇಲೆ ನಾಯಕತ್ವ ಬದಲಾವಣೆ ಆಗುತ್ತೆ ಸರ್?
ಬಡ್ಜೆಟ್ ಮುಗಿದ್ಮೇಲೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಗತ್ತೆ ಅಷ್ಟೊಂದು ಹೇಳಬಲ್ಲೆ.
ಸರ್, ಲೋಕಸಭೆಯಲ್ಲಿ ಸರಿಯಾಗಿ ಉತ್ತರ ಕೊಡ್ತಾರೆ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾತಾಡೋದು.
ಸನ್ಮಾನ್ಯ ರಾಹುಲ್ ಗಾಂಧಿಯವರು ಒಬ್ಬ ವಿರೋಧ ಪಕ್ಷ ನಾಯಕರಿಗೆ ಕೂಡ ಈಗಾಗಲೇ ತಮ್ಗೆ ಗೊತ್ತಿದೆ, ಸ್ಪೀಕರ್ ಯಾವ ರೀತಿ ಅವರಲ್ಲಿ ಬಿಹೇವ್ ಮಾಡಿದ್ರು, ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ ಓಂ ಬಿರ್ಲಾ ಅವರು. ಅದಕ್ಕೆ ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದ್ದಾರೆ. ಒಬ್ಬ ವಿರೋಧ ಪಕ್ಷದ ನಾಯಕರು, ನೂರ ಮೂವತ್ತು ವರ್ಷ ಮೂವತ್ತೆಂಟು ವರ್ಷಗಳ ಇತಿಹಾಸ ಇರೋದು ಕಾಂಗ್ರೆಸ್ ಪಕ್ಷದ ಒಬ್ಬ ವಿರೋಧ ಪಕ್ಷ ನಾಯಕನಿಗೆ ಮಾತಾಡೋಕ್ಕೆ ಅವಕಾಶ ಸಿಗಲ್ಲ ಅಂತ ಹೇಳಿದ್ರೆ ಅದೊಂದು ದುರಂತ, ದುರ್ದೈವ. ಈಗಾಗಲೇ ನಾನು ಹೇಳಿದೆ, ಅಮಿತ್ ಶಾ, ನರೇಂದ್ರ ಮೋದಿ ಅವರ ಕೈಗೊಂಬೆ ಆಗಿ ಬಿಜೆಪಿ ನಮ್ಮ ಸ್ಪೀಕರ್ ಓಂ ಬಿರ್ಲಾ ವರ್ತನೆ ಮಾಡ್ತಾ ಇದ್ದಾರೆ. ಅವರು ಪಕ್ಷಾತೀತವಾಗಿರಬೇಕು, ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನು ಬಿಟ್ಟು ನಮ್ಮ ಏಳು ಎಂಟು ಸಂಸದರನ್ನು ಆಚೆ ಹಾಕಿದ್ದಾರೆ. ಇದು ನಿಜವಾಗ್ಲೂ ಪ್ರಭಾ ಪ್ರಭಾತಿ ವ್ಯವಸ್ಥೆಗೆ ಒಂದು ದೊಡ್ಡ ಮಾರಕ. ಆ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ಅವ್ರ ಮೇಲೆ ನೋ ಕಾನ್ಫಿಡೆನ್ಸ್ ಮೋಷನ್ ಆದಮೇಲೆ ಬೇರೆಯವ್ರು ಕೂತಿದ್ದಾರೆ ಅಲ್ಲಿ ಅಲ್ಲಿ ನಿನ್ನೆ ಮಾತಾಡುವಂಥ ಅವಕಾಶ ಸಿಕ್ತು. ಚರ್ಚೆ ಆಗಲಿ, ಒಟ್ಟಾರೆ ಉತ್ತರ ಸರ್ಕಾರ ಕೊಡ್ಬೋದು, ಆದರೆ ಮಾತಾಡೋಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಅದೊಂದು ದುರ್ದೈವ ಅಂತ ಹೇಳಲು ಬಯಸ್ತಾ ಇದ್ದೀನಿ.
Okay, thank you sir, thank you sir.